ಎಲ್ಲವೂ ಸರಿಯಾಯ್ತು ಅಂದುಕೊಳ್ತಿದ್ದಂತೆ ದರ್ಶನ್ ದಾಂಪತ್ಯದಲ್ಲಿ ಬರ ಸಿಡಿಲು ಅಪ್ಪಳಿಸಿದೆ. ಕೊಲೆ ಆರೋಪದಲ್ಲಿ ದರ್ಶನ್ ಪೊಲೀಸ್ ಕಸ್ಟಡಿಗೆ ಹೋಗ್ತಿದ್ದಂತೆ ಇತ್ತ ಪತ್ನಿ ವಿಜಯಲಕ್ಷ್ಮಿ ಸೋಷಿಯಲ್ ಮೀಡಿಯಾದಲ್ಲಿ ಪತಿ ದರ್ಶನ್ನ ಅನ್ಫಾಲೋ ಮಾಡಿದ್ದಾರೆ. ಈ ಮೂಲಕ ಗಂಡನ ಮೇಲೆ ವಿಜಯಲಕ್ಷ್ಮಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಹೌದು, ಕೊಲೆ ಆರೋಪದಲ್ಲಿ ನಟ ದರ್ಶನ್ ಪೊಲೀಸರ ಕಸ್ಟಡಿಯಲ್ಲಿದ್ದಾರೆ. ಕೊಲೆ ಕೇಸ್ನಲ್ಲಿ ದರ್ಶನ್ ಅರೆಸ್ಟ್ ಆಗ್ತಿದ್ದಂತೆ ಚಿತ್ರರಂಗ ಮಾತ್ರವಲ್ಲ, ಇಡೀ ಕರುನಾಡಿಗೆ ದೊಡ್ಡ ಶಾಕ್ ಎದುರಾಗಿದೆ. ಅಂದಹಾಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ದರ್ಶನ್ ವಿಜಯಲಕ್ಷ್ಮಿ ಸಂಸಾರದಲ್ಲಿ ಬಿರುಗಾಳಿ ಎದ್ದಿತ್ತು. ಪತ್ನಿ ಮೇಲೆ ಹಲ್ಲೆ ನಡೆಸಿದ್ದ ದರ್ಶನ್ ಜೈಲುವಾಸ ಅನುಭವಿಸಿದ್ರು. ಕೊಟ್ಟ ಕಂಪ್ಲೇಂಟ್ನ ವಿಜಯಲಕ್ಷ್ಮಿ ವಾಪಸ್ ಪಡೆದ್ರೂ ಕೂಡ ಕ್ರಿಮಿನಲ್ ಪ್ರಕರಣವಾಗಿದ್ರಿಂದ ತನಿಖೆ ಮುಂದುವರೆದಿತ್ತು. ಇಲ್ಲಿಂದ Vijayalakshmi Darshan ಬೇರೆ ಬೇರೆ ಮನೆಯಲ್ಲೇ ವಾಸಿಸುತ್ತಿದ್ರಂತೆ. ಇಷ್ಟೆಲ್ಲ ನಡೆದ್ರೂ ಇತ್ತೀಚೆಗೆ ನಟ ದರ್ಶನ್ ವಿಜಯಲಕ್ಷ್ಮಿ ಎಲ್ಲವನ್ನ ಮರೆತು ಒಂದಾಗಿದ್ರು. ಅದರಲ್ಲೂ ದುಬೈನಲ್ಲಿ ಮದುವೆ ವಾರ್ಷಿಕೋತ್ಸವವನ್ನ ಆಚರಿಸಿಕೊಂಡಿದ್ರು. ಅಷ್ಟೇ ಅಲ್ಲ, ಪಾರ್ಟಿಯೊಂದರಲ್ಲಿ ಇಬ್ಬರು ಕೈ ಕೈ ಹಿಡಿದು ಡ್ಯಾನ್ಸ್ ಮಾಡಿದ್ರು. ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಫ್ಯಾನ್ಸ್ ಖುಷಿಯಾಗಿದ್ರು. ಕೊನೆಗೂ ಅಣ್ಣ ಅತ್ತಿಗೆ ಒಂದಾಗಿದ್ದಾರೆ ಅಂತ ಅಭಿಮಾನಿಗಳು ಸಂತಸಗೊಂಡಿದ್ರು. ಇನ್ನು ಗಂಡ ಹೆಂಡತಿ ತಿರುಪತಿಗೆ ಒಟ್ಟಿಗೆ ತೆರಳಿ ತಿಮ್ಮಪ್ಪನ ದರ್ಶನ ಪಡೆದಿದ್ರು. ಇನ್ನು ಚುನಾವಣೆ ದಿನನೂ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಒಟ್ಟಿಗೆ ಬಂದು ಮತ ಚಲಾಯಿಸಿದ್ರು. ಇದನ್ನೆಲ್ಲ ಗಮನಿಸಿದ ಅಭಿಮಾನಿಗಳು ಅಣ್ಣನ ಸಂಸಾರ ಕೊನೆಗೂ ಸರಿ ಹೋಗಿದೆ ಅಂತಿದ್ರು. ಹೀಗೆ ಖುಷಿ ಖುಷಿಯಾಗಿದ್ದ ದಂಪತಿ ಬಾಳಲ್ಲಿ ಮತ್ತೆ ದೊಡ್ಡ ಆಘಾತವೇ ಎದುರಾಗಿದೆ. ಕೊಲೆ ಪ್ರಕರಣದಲ್ಲಿ ದರ್ಶನ್ ಅರೆಸ್ಟ್ ಆಗ್ತಿದ್ದಂತೆ ಪತ್ನಿ ಇನ್ಸ್ಟಾಗ್ರಾಂ ಪ್ರೊಫೈಲ್ ಫೋಟೋನ ಡಿಲೀಟ್ ಮಾಡಿದ್ದಾರೆ. ಹಾಗೆ ದರ್ಶನ್ನ ಅನ್ಫಾಲೋ ಮಾಡಿದ್ದಾರೆ. ವಿಜಯಲಕ್ಷ್ಮಿ ಈ ನಡೆ ಸಾಕಷ್ಟು ಅನುಮಾನ ಹುಟ್ಟುಹಾಕಿದೆ. ಇನ್ನು ನಿನ್ನೆಗಿಂದ ದರ್ಶನ್ ಸುದ್ದಿ ಕೇಳಿ ವಿಜಯಲಕ್ಷ್ಮಿ ಮನಸ್ಸಿಗೆ ತುಂಬಾ ಆಘಾತವಾಗಿದೆ. ಪದೇ ಪದೇ ಏನಾಗ್ತಿದೆ ಅಂತ ಟಿವಿ ನೋಡಿ ಅಪ್ಡೇಟ್ ತೆಗೆದುಕೊಳ್ತಿದ್ರಂತೆ. ಯಾವ ಕಾರಣಕ್ಕೂ ಮಗನಿಗೆ ಈ ವಿಷಯ ಗೊತ್ತಾಗ್ಬಾರ್ದು ಅಂತ ವಿಜಯಲಕ್ಷ್ಮಿ ಕ್ಲೋಸ್ ಸರ್ಕಲ್ನಲ್ಲಿ ಹೇಳಿಕೊಂಡಿದ್ರಂತೆ. ಇನ್ನು ಮಗನಿಗೋಸ್ಕರ ಅಷ್ಟೇ ಇನ್ಮುಂದೆ ಬದುಕ್ತೇನೆ ಅಂತ ವಿಜಯಲಕ್ಷ್ಮಿ ಹೇಳಿದ್ದಾರಂತೆ.